ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತೊಂದು ಚಟ್ನಿ ಮಾಡೀವ್ರಿ. ಚಟ್ನಿ ಎದ್ರದಂದ್ರೆ ಅದು mekkekayi chutney ರೀ. Ammana aduge ಚಾನಲ್ಗೆ ಸ್ವಾಗತ. ಇದು ನೋಡ್ರಿ, ಈ ರೀತಿ mekkekayi chutney ಕುಟ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ನೋಡ್ರಿ, ಇಲ್ಲೇ ಮೆಕ್ಕಿಕಾಯಿ ತೊಗೊಂಡೀವಿ ನೋಡ್ರಿ ನಾವು. ಇಲ್ಲೇ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡೀವ್ರಿ. ಇದು ಬೆಲ್ಲ ಐತ್ರಿ. ಬೆಲ್ಲ ಆದ ನಂತರ ಇಲ್ಲೇ ಬೆಳ್ಳುಳ್ಳಿ ಇದಾವ್ರಿ. ಬೆಳ್ಳುಳ್ಳಿ ಆದಿಂದ ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಐತಿ. ಉಪ್ಪು ಆದಿಂದ ಖಾರ ಐತ್ರಿ ಇದು. ಖಾರ ಆದಿಂದ ಇಲ್ಲೇ ಜೀರಿಗೆ ತೊಗೊಂಡೀವಿ ನೋಡ್ರಿ. ಜೀರಿಗೆ ಆದಿಂದ ಇಲ್ಲೇ ಕೊತ್ತಂಬರಿ ಐತ್ರಿ ಇದು. ಕೊತ್ತಂಬರಿ ಆದಿಂದ ಇಲ್ಲಿ ನೋಡ್ರಿ ಕರಿಬೇವಿನ ಎಲೆ ಐತ್ರಿ. ಕರಿಬೇವಿನ ಎಲೆ ಆದಿಂದ ಅವು ತೋರಿಸಿದಂಥ ಮೆಕ್ಕಿಕಾಯಿ ಇಲ್ಲೇ ಸಣ್ಣಂಗೆ ಹೆರ್ಚ್ಕೊಂಡ ಕ್ಲೀನಾಗಿ ತೊಳ್ಕೊಬೇಕ್ರಿ ಅವನ್ನ. ಒಂದು ಸ್ವಲ್ಪ ಬೀಜ ತೆಗೆದ ತೊಳ್ಕೊಂಡು ಕೇಸಿಂದ ಈ ರೀತಿ ಕುಟ್ಟಬೇಕ್ರಿ. ಇದು mekkekayi chutney ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಯಾಕಂದ್ರೆ ಶುಗರ್ದವ್ರಿಗೆ ಚಲೋ ರೀ ಇದು. ಮತ್ತು ಹಿಂಗೆ ಡಿಲೆವರಿ ಆ ಟೈಮ್ದಾಗ ಕೈ ದಿನಸ ತಿನ್ಬೇಕ್ರಿ. ಹಾಗೂ ಬಿಸಿ ಬಿಸಿ ರೊಟ್ಟಿಯಾಗ ಒಂದು ಸ್ವಲ್ಪ ಹಚ್ಕೊಂಡು ತಿಂದ್ರೆ ಭಾಳ ಚಲೋ ರೀ ಇದು. ನೋಡ್ರಿ, ಈ ರೀತಿ ಸಣ್ಣಂಗೆ ಕುಟ್ಟಿದ್ದಿಂದ ಈಗ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವು ಆದಿಂದ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಜೀರಿಗೆ ಆದಿಂದ ಇವು ಸುಲಿದಿಟ್ಟಂಥ ಬೆಳ್ಳುಳ್ಳಿ ಸೇರ್ಸಾಕ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಸೇರಿಸಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಕುಟ್ಕೋಬೇಕ್ರಿ. ಒಂದು ಸ್ವಲ್ಪ ಸ್ವೀಟ್ ಹಾಕಬೇಕ್ರಿ ಅದಕ್ಕೆ, ಯಾಕಂದ್ರೆ ಮೆಕ್ಕಿಕಾಯಿ ಕಹಿ ಇರ್ತೈತೆ ರೀ. ಅದ್ರ ತಕ್ಕಂಗೆ ಒಂದು ಸ್ವಲ್ಪ ಕಹಿ ಹೋಗ್ಬೇಕಾದ್ರೆ ಒಂದು ಅರ್ಧ ಲಿಂಬು ಹೋಳು ಹಿಂಡಿದೇವ್ರಿ ನಾವು. ಅಂದ್ರೆ ಟೇಸ್ಟ್ ಬರ್ತೈತ್ರಿ ಅದು. ಕಹಿ ಹೋಗಿ ಸ್ವೀಟ ಹುಳಿ ಕೂಡಾನ ಖರೆ ಬಿಸಿ ಬಿಸಿ ರೊಟ್ಟೆ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು. ಒಂದು ತಿನ್ನಲ್ಲಿ ಎರಡು ರೊಟ್ಟಿ ತಿಂತಾರು. ಈ ರೀತಿ ಕುಟ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಹೆಂಗೆ ಪೂರ್ತಿ ಸಣ್ಣಗೈತಿ ಇದು. ಕುಟ್ಟಿ ಮಾಡಿದ ರುಚಿನ ಭಾಳ ಟೇಸ್ಟ್ ಆಕೈತ್ರಿ ಇದು. ನೋಡ್ರಿ, ಈ ರೀತಿ ಕುಟ್ಕೊಂದಿಂದ ಈಗ ಕೊತ್ತಂಬರಿ ಹಾಕಾಕತ್ತಿದ್ದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಬೆಲ್ಲ ಹಾಕಾಕತ್ತಿದ್ದೀವಿ ನೋಡ್ರಿ. ಬೆಲ್ಲ ಆದಿಂದ ಮತ್ತೊಂದು ಸ್ವಲ್ಪ ಕುಟ್ಕೋಬೇಕ್ರಿ ಎರಡು ಸೇರಿಸಿ. ಈಗಾಗಲೇ Ammana aduge ಚಾನಲ್ದಾಗ ಎಲ್ಲ ಥರ ಚಟ್ನಿಗಳು ಹಾಕಿದ್ದೀವಿ ರೀ ನಾವು.
ನೋಡ್ರಿ, ಈ ರೀತಿ ಹೀರಿಕಾಯಿ ಚಟ್ಟಾನು ಕುಟ್ಟಿ ಹಾಕಿದೀವಿ ರೀ. ಮತ್ತು ಇವು ಬೆಂಡೆಕಾಯಿದು, ಮಾವಿನಕಾಯಿದು, ಎಲ್ಲ ಥರ ಈ ಮಡಿಕೆ ಕಾಳು ನೆನೆ ಹಾಕಿದ್ದು ಅದರದ್ದು ಎಲ್ಲ ಥರ ಚಟ್ನಿ ಕುಟ್ಟಿದ್ದೀವಿ ರೀ. ಹೋಗಿ Ammana aduge ಚಾನಲ್ಗೆ ಹೋಗಿ ಒಂದು ಸಲ ನೋಡಿ ಬರ್ರಿ. ಇಲ್ಲಿ ನೋಡ್ರಿ, ಈಗ ಖಾರ ಹಾಕಿದೀವಿ. ಖಾರ ಆದಿಂದ ಇದು ಒಂದು ಅರ್ಧ ಲಿಂಬು ಹೋಳು ಏನು ತೊಗೊಂಡಿದ್ದೀವ್ರಲೆ, ಲಿಂಬು ಹೋಳು ಹಾಗೆ ಹಿಂಡಾಕತ್ತೀವಿ ನೋಡ್ರಿ. ಈ ರೀತಿ ಹಿಂಡಿ ಕೇಸಿಂದ ಅದನ್ನೊಂದು ಸ್ವಲ್ಪ ಮತ್ತೆ ಕುಟ್ಕೋಬೇಕ್ರಿ. ಭಾರಿ ಟೇಸ್ಟ್ ಆಕತ್ರಿ ಇದು. ಈಗ ನಾವು ಇದು ಲಿಂಬೆ ಹಣ್ಣತಿ ಏನು ಹಾಕಿ ಕುಟ್ಟಿದೀವ್ರಲೆ, ಈ ರೀತಿ ಒಂದು ಸಲ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಸಣ್ಣಂಗೆ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ್ದಿಂದ ಜಾಸ್ತಿ ಕುಟ್ಟಬಾರ್ದು ರೀ ಚಟ್ನಿ. ಸ್ವಲ್ಪ ಒಂದು ಸ್ವಲ್ಪ ಅಬಡ ದುಬಡ ಕುಟ್ಟಿದವ್ರ ಮತ್ತು ತೆಗೆದು ಬಿಡುದ್ರಿ ಅದನ್ನು. ಅಂದ್ರೆ ದಪ್ಪ ದಪ್ಪ ತರ್ಲೆ ಈ ರೀತಿ ಒಂದು ಸ್ವಲ್ಪ ಕುಟ್ಟಿ ತೆಗ್ದ ಬಿಡುದ್ರಿ. ಉಳ್ಳಾಗಡ್ಡಿ ಸಣ್ಣ ಆಗಬಾರ್ದು ರೀ. ಆಗಾಗ ಬಾಯಾಗ ರೊಟ್ಟಿ ಜೊತೆ ತಿನ್ನೋ ಮುಂದೆ ಉಳ್ಳಾಗಡ್ಡಿ ಬಂದ್ರೆ ಟೇಸ್ಟ್ ಅನಿಸ್ತೈತ್ರಿ ಅದು. ನೋಡ್ರಿ, ಈ ರೀತಿ ಕುಟ್ಕೊಂಡು ನೋಡ್ರಿ, ಒಂದು ಸ್ವಲ್ಪ ಕೈ ಆಗಿಲ್ಲ. ಕರೆಕ್ಟಾಗಿ ಬೆಲ್ಲನೂ ಹಾಕಿದ್ವು ಮತ್ತು ಒಂದು ಸ್ವಲ್ಪ ಹುಳಿನೂ ಹಿಂಡಿದ್ವಿ ಅನ್ನಾನ. ನೋಡ್ರಿ, ಕುಟ್ಟುದು ರೆಡಿ ಆಗೈತಿ ಈಗ ಚಟ್ನಿ. ಈ ರೀತಿ ಕೈಲೇನ ಬಳಿ ಆಯ್ತದೀವಿ ರೀ. ಮತ್ತು ನೀವು ಯಾವ ರೀತಿ ಕುಟ್ತೀರಿ ಅನ್ನೋದು ಅದನ್ನೂ ಕಮೆಂಟ್ನ್ಯಾಗ ತಿಳಿಸ್ರಿ. ನಾವು ಹಾಗೂ ಮಾಡಿ ನೋಡ್ತೀವಿ ರೀ. ನಾವಂತೂ ಕಂಪಲ್ಸರಿ ಚಟ್ನ ಹಿಂಗೆ ಕುಟ್ತೀವಿ ರೀ ಇದನ್ನು ಮೆಕ್ಕಿಕಾಯಿದು. ನೋಡ್ರಿ, ಈಗ ರೆಡಿ ಆಯ್ತು ನೋಡ್ರಿ. ಒಂದು 6ರಿಂದ 7 ಮೆಕ್ಕಿಕಾಯಿ ಇದ್ದು ರೀ, ಅಷ್ಟು ಕುಟ್ಟಿದ್ವಿ ನಾವು. ನೋಡ್ರಿ, ಪ್ಲೇಟಿಗೆ ತೆಗಿಯಾಕತ್ತೀವಿ ಈಗ ಕುಟ್ಟಿದಂಥ ಚಟ್ಟ ಎಲ್ಲ. ಈ ಬಿಸಿಲು ದಿವ್ಸಿಗೆ ಯಾವ್ದಾರ ಒಂದು ಏನರ ಬೇಕಾಕತ್ರಿ, ಉಪ್ಪಿನಕಾಯಿ ಆಗಲಿ ಚಟ್ನಿ ಆಗಲಿ ಯಾವ್ದಾರ ಹಚ್ಕೊಂಡು ತಿಂದು ಬಿಡೋದ್ರಿ. ಈ ರೀತಿ ಸಡನ್ನಾಗಿ ಆಗೋದು ಮಾಡ್ಕೊಂಡು ಬಿಡೋದ್ರಿ. ನೋಡ್ರಿ, ಈಗ ರೆಡಿ ಆಗೈತಿ ಇಲ್ಲೇ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.